ಬಗ್ಗೆ ತಿಳುವಳಿಕೆ ಇರಬೇಕು. ಆದರೆ ಬೆಳೀತಕ್ಕಂಥ ರೀತಿ ನಿಮ್ಮ ವಾತಾವರಣದಲ್ಲಿ ಎಜುಕೇಷನ್ ಕೂಡ ಅದೇ ರೀತಿ ಇರುತ್ತೆ. ಅದಕ್ಕೆ state education policy will be always better than national education policy. ಅವ್ರೇನಂದರೆ ಲಗಾಮ್ ಹಿಡಿಯೋಕ್ಕೆ ಹೋಗ್ತಾರೆ ನಮ್ಮನ್ನು, ನಾವು ಕಂಟ್ರೋಲಿಗೆ ಬರಲ್ಲ ಅಷ್ಟೇ. ಲಿಟಲ್ ಚೇಂಜಸ್ are there ಅಷ್ಟೇ, not much. ಅದು ಹೋದ ಸತಿ ಬಿಟ್ಟಿದ್ದು ಮತ್ತು ಇನ್ನೊಂದು ಸ್ವಲ್ಪ ರಿನೋವೇಟ್ ಮಾಡಿದ್ದೀವಿ ಅಷ್ಟೇ.
ಸರ್, ಏನೇನು ಮಾನದಂಡಗಳನ್ನು ಈ ಸಮಯ?
ಇಲ್ಲ, ಅದೆಲ್ಲ ಕಮಿಟಿ ಇದೆ. ನಾನು I am not so qualified ಏನೇನು ಮಾಡಬೇಕು ಅಂತ. There is a committee ಇದೆ. ಆ ಕಮಿಟಿಯವರಿಗೆ ಫುಲ್ ಫ್ರೀಡಮ್ ಕೊಟ್ಟಿದೆ and they have done in the interest of childrens. ಮಕ್ಕಳ ಭವಿಷ್ಯಕ್ಕೋಸ್ಕರ ಪರಿಷ್ಕರಣೆ ಏನು ಅವಶ್ಯಕತೆ ಇದೆ ಅದನ್ನು ಮಾಡಿದೆ.
ಸರ್, ಈಗ ನ್ಯಾಷನಲ್ ಎಜುಕೇಷನ್ ಪಾಲಿಸಿಗಿಂತ ಯಾವ ಥರ ವಿಭಿನ್ನವಾಗಿರುತ್ತೆ ಸರ್ ಇದು?
ಏನಿಲ್ಲ, ಅವ್ರು ನಮ್ಮನ್ನೇ ಕಾಪಿ ಹೊಡೆದಿದ್ದಾರಲ್ಲ. ಸೆಕೆಂಡ್ ಎಕ್ಸಾಮ್ ಅಂತೇಳಿ ಸ್ಟಾರ್ಟ್ ಮಾಡಿದ್ದು, ಅವ್ರು ನಮ್ಮನ್ನು ಕಾಪಿ ಹೊಡೆದು, ಅದೇ ಸಾಕು ನಿಮಗೆ. ಇನ್ನೇನು ಬದಲಾವಣೆ ಇದೆ? ನಮ್ಮನ್ನು ಫಾಲೋ ಮಾಡ್ತಾರೆ, ಅವ್ರನ್ನ ಫಾಲೋ ಮಾಡಲ್ಲ. ಯಾವಾಗಲೂ ಅಷ್ಟೇ, ಎಜುಕೇಷನ್ ಸಿಸ್ಟಮ್ ಅಂದರೆ ಲೋಕಲ್ ಕಲ್ಚರ್ ಬೇಸ್ಡ್ ಇರ್ತದೆ. ಎಲ್ಲ ನಮ್ಮ ದೇಶ ಎಲ್ಲ ಇಂಡಿವಿಜುವಲ್ ಕಲ್ಚರ್, ಇಂಡಿವಿಜುವಲ್ ಲ್ಯಾಂಗ್ವೇಜ್ ಎಲ್ಲ ಇರ್ತದೆ. ಅದನ್ನು ಅಳವಡಿಸ್ಕೊಂಡು ನಾವು ಯಾವತ್ತೂ ಕೂಡ ಪಾಠ ಹೇಳ್ಕೊಡ್ಬೇಕಾಗತ್ತೆ. ಯು ಪಿ ಅಲ್ಲಿ ಅವರು ಹೋಗ್ಬಿಟ್ಟು ಕನ್ನಡ ಕಲ್ಚರ್ ಇಲ್ಲ ಕರ್ನಾಟಕದ ಕಲ್ಚರ್, ಅದು ಪಾಪ ಅವ್ರಿಗೇನು ಅರ್ಥ ಆಗುತ್ತೆ? ಇಲ್ಲ ಅವ್ರದ್ದು ನಮಗೆ ತಂದರೆ ಹಂಗಾಗಲ್ಲ. ಅದ್ರ ಬಗ್ಗೆ ತಿಳುವಳಿಕೆ ಇರಬೇಕು. ಆದರೆ ಬೆಳೀತಕ್ಕಂಥ ರೀತಿ ನಿಮ್ಮ ವಾತಾವರಣದಲ್ಲಿ ಎಜುಕೇಷನ್ ಕೂಡ ಅದೇ ರೀತಿ ಇರುತ್ತೆ. ಅದಕ್ಕೆ state education policy will be always better than national education policy. ಅವ್ರೇನಂದರೆ ಲಗಾಮ್ ಹಿಡಿಯೋಕ್ಕೆ ಹೋಗ್ತಾರೆ ನಮ್ಮನ್ನು, ನಾವು ಕಂಟ್ರೋಲಿಗೆ ಬರಲ್ಲ ಅಷ್ಟೇ.
ಸರ್, ಬೋರ್ಡ್ ಎಕ್ಸಾಮನ್ನು ಇವತ್ತು ಹೈಕೋರ್ಟ್ ರದ್ದುಪಡಿಸಿದೆ.
ಮಾಡಿದೆ, ಅದು ಏನು ಅಂತೇಳಿ ಕಾರಣಗಳು ಗೊತ್ತಿಲ್ಲ ನಮಗೆ. ಬಟ್ ಆ ಥರ ಏನು ಕಂಡು ಕಂಡಿರಲಿಲ್ಲ ನಮಗೆ. ಸಡನ್ನಾಗಿ ಆ ಥರ ಕೊಟ್ಟಿದೆ. ಅದನ್ನ will fight it in the court.
ಪರೀಕ್ಷೆ ಸಮಯ ಹತ್ರ ಬಂದ್ಬಿಟ್ಟಿದೆ ಈಗ.
ಅಲ್ಲ, ಬೋರ್ಡ್ ಎಕ್ಸಾಮ್ ಓನ್ಲಿ ಫಾರ್ ಇದದು ಎಂಥದ್ದು other classes, not for tenth and
ಪಬ್ಲಿಕ್
ಐದು ಐದು ಸರ್, ಐದು, ಏಳು, ಒಂಬತ್ತು, ಹನ್ನೊಂದು.
ಐದು. ಅದೇ ಹೇಳ. ಹಾಂ, ಅದನ್ನು ಯಾಕೆ ಮಾಡಿದ್ವಿ ಅಂದರೆ ಮಕ್ಕಳಿಗೆ ಕ್ಲೀನಾಗಿ ಅದು ಬೋರ್ಡ್ ಎಕ್ಸಾಮ್ ಫೀಲಿಂಗ್ ಬರಬೇಕು. ಆವಾಗ ಅದ್ರಲ್ಲಿ ಪ ಅಲ್ಲಿ ಎಲ್ಲರೂ ಪಾಸ್ ಆಗ್ತಾರೆ, ಅದು ಬೇರೆ. ಆ ಬೋರ್ಡ್ ಎಲ್ಲ ಎಕ್ಸಾಮ್ ಫೀಲಿಂಗ್ ಬರಲಿ ಅಂತ ಹೇಳಿ ಏನು ರೀಸನ್ ಮೇಲೆ ಅಂತೇಳಿ ನನಗೆ ಬೆಳಗ್ಗೆನೇ ಗೊತ್ತಾಗಿದೆ. ಅದೇನು ಭಾಳ ದೊಡ್ಡ ವಿಚಾರ ಏನಲ್ಲ, ಅದನ್ನು ಕ್ಲೀನಾಗಿ ಕೋರ್ಟಲ್ಲಿ ಹ್ಯಾಂಡಲ್ ಮಾಡ್ಬೋದು.
ಅಂದರೆ ಅಪೀಲ್ ಹೋಗ್ ಅದೇ ಅಪೀಲ್ ಹೋಗ್ತಾ ಇದ್ದೀರಾ ತಾವು?
ಹಾಂ, ಅದೇ ಹೋಗಲೇಬೇಕಲ್ಲ, ಹೋಗೇ ಹೋಗ್ತೀವಿ.